Hello friends, welcome to Kanamadi I A S and K A S YouTube channel. So ನಾನು ಇವತ್ತು ಒಂದು ತುಂಬ ಖುಷಿಯಾದಂಥ ವಿಚಾರವನ್ನು ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಫ್ರೆಂಡ್ಸ್. ಇವತ್ತು U P S C mains exam ಪ್ರಾರಂಭ ಆಗಿದೆ. ಸೊ ಅದರಲ್ಲಿ ಮೊದಲ ಪೇಪರೇ ಎಸ್ ಎ ಪೇಪರ್ ಇರುತ್ತೆ. ಆ್ಯಂಡ್ ಈ ಪ್ರಬಂಧಗಳನ್ನು ನನಗೆ ತುಂಬ ವರ್ಷಗಳಿಂದ ಈ ಪ್ರಬಂಧ ರಚನೆ ಅಂದರೆ ನನಗೆ ತುಂಬ ಇಷ್ಟ. ಆಮೇಲೆ ಪ್ರಬಂಧಗಳನ್ನು ಬರೆಯೋದು, ಈವನ್ ಪ್ರಬಂಧದ ತರಗತಿಗಳನ್ನು ತೆಗೆದುಕೊಳ್ಳೋದು ಅಂದರೆ ನನಗೆ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿ ನಾನು ಈ ತರಗತಿಗಳನ್ನು ತಗೊಳ್ತೀನಿ. ಸೊ ಎಸ್ ಎ ಪೇಪರ್ಸ್, ಎಸ್ ಎಗಳಂದರೆ ನನಗೆ ಇಷ್ಟ ಗೈಸ್. ಅಂದರೆ ನನಗೆ ಹೇಳೋಕ್ಕೆ ಇಷ್ಟ ಆಗುತ್ತೆ, ಯಾಕಂದರೆ ಮಲ್ಟಿಪಲ್ ಡೈಮೆನ್ಷನ್ ಮೇಲೆ ಆ ವಿಷಯಗಳನ್ನ ನಾನು ಚರ್ಚಿಸ್ಬೋದು ಅಂತ. ಸೊ ಅದೇ ಕಾರಣಕ್ಕಾಗಿಯೇ ನಾನು ಅನೇಕ ಪ್ರಬಂಧಗಳನ್ನು ಇದೇ ಯೂಟ್ಯೂಬ್ ಚಾನಲಲ್ಲೂ ಕೂಡ ನಾನು ಮಾಡಿದ್ದೀನಿ. ಓಕೆ, ಸೊ ಆ ಮಾಡಿದ್ರೊಳಗಿನ ಯೂಟ್ಯೂಬ್ ಚಾನಲ್ ಒಳಗೂ ಕೂಡ ಮಾಡಿರುವಂಥ ಎಸ್ಸೆಗಳಲ್ಲಿ ಅನೇಕ ಎಕ್ಸಾಮ್ಸ್ಗಳಲ್ಲಿ ಈ ಪ್ರಬಂಧಗಳು ಬಂದಿದ್ದಾವೆ. ಪಿ ಎಸ್ ಐ ಎಕ್ಸಾಮಲ್ಲಂತೂ ಬೇಕಾದಷ್ಟು ಪ್ರಬಂಧಗಳು ಬಂದಿದ್ದಾವೆ, ಕೆ ಎ ಎಸ್ ಎಕ್ಸಾಮಲ್ಲಿ ಬಂದಿದ್ದಾವೆ. ನೀವು ರೆಕಾರ್ಡ್ನ ತೆಗೆದು ನೋಡ್ಬೋದು. ನನಗೆ ಐದು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷದಲ್ಲಿ ಪ್ರಬಂಧಗಳನ್ನ ಹೇಳಿಕೆ ಬರೋದಿಲ್ಲ ಫ್ರೆಂಡ್ಸ್. ಆ ವಿಷಯದ ಬಗ್ಗೆ ಡೀಟೇಲ್ಡ್ ಆಗಿ ಹೇಳೋದೇ ನನಗೆ ರೂಢಿ ಇದೆ. ಸೊ ಹೀಗಾಗಿ ನನಗೆ ಆ ಥರ ಟೀಚ್ ಮಾಡೋಕ್ಕೆ ಬರೋದಿಲ್ಲ, ಬಟ್ ನನಗೆ ಡೀಟೇಲ್ ಆಗಿ ಟೀಚ್ ಮಾಡೋಕ್ಕೆ ಬರುತ್ತೆ. ಸೊ ಆ ಡೀಟೇಲ್ ಆಗಿ ಟೀಚ್ ಯಾಕೆ ಮಾಡ್ತೀನಿ ಅಂದರೆ, ನಾನು ನನ್ನ ಲೈಫ್ ಒಳಗಡೆ ಯು ಪಿ ಎಸ್ ಸಿ ಎಕ್ಸಾಮ್ಗೆ ನಾನು ಐದು ಆರು ವರ್ಷಗಳವರೆಗೆ ಡೆಲ್ಲಿ ಒಳಗಿದ್ದು U P S C exam prepare ಮಾಡಿದ್ದಕ್ಕೆ ಸೊ ನನಗೆ ಒಂದು ಆ ವಿಷಯದ ಬಗ್ಗೆ ಪೂರ್ತಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ. Yes, U P X U P S C ಎಕ್ಸಾಮ್ನ ನನಗೆ ಕ್ಲಿಯರ್ ಮಾಡಲಿಕ್ಕೆ ಆಗಿಲ್ಲ, ಬಟ್ ನಂದು U P S C clear ಆಗಲಿಲ್ಲ. ಲಕ್ಷಾಂತರ ವಿದ್ಯಾರ್ಥಿಗಳು ಅದಕ್ಕೆ ಕಾಂಪೀಟ್ ಮಾಡ್ತಿರ್ಬೇಕಾದ್ರೆ ನಾನು ಯಾವಾಗ ಫೇಲ್ ಆಗಿದ್ನೋ it's okay, disappoint ಆಗಿದ್ದು ನಿಜ. ಬಟ್ ಇವಾಗ ನಾನು ಟೀಚರ್ ಆಗಿಯೇ ಕೆಲಸ ಮಾಡ್ತಿದ್ದೀನಿ, ಟೀಚ್ ಮಾಡ್ತಾಯಿದ್ದೀನಿ. And today I am very happy guys. Okay, and ನನಗೆ ನಾನು ಮನಸ್ಪೂರ್ವಕವಾಗಿ ಹೇಳ್ತಾ ಇದ್ದೀನಿ. ಸೊ ಏನಂದರೆ, ನನಗೆ ಗೊತ್ತಿಲ್ಲ ಯು ಪಿ ಎಸ್ ಸಿ ನಾನು ಮಾಡ್ಬೇಕು ಅಂದ್ಕೊಂಡಿದ್ದು, ಬಟ್ ನನಗೆ ಗಾಡ್ ಅವ್ರ ಪ್ಲ್ಯಾನ್ ಇತ್ತು ಅಂತ ಅನಿಸುತ್ತೆ. But today I am enjoying my teaching like anything. So ನನಗೆ ಯಾವ I A S ಜಾಬ್ಗಿಂತನೂ ನನಗೆ ಟೀಚಿಂಗ್ ಮಾಡೋದು ಅಂದರೆ ಇಷ್ಟ. ಜ್ಞಾನ ನನ್ನ ಜ್ಞಾನವನ್ನು ನಾನು ವಿದ್ಯಾರ್ಥಿಗಳೊಂದಿಗೆ ಹಂಚ್ಕೊಳ್ಳೋದು ಅಂದರೆ ನಮಗೆ ತುಂಬ ಇಷ್ಟ. ಇದೇ ಕಾರಣಕ್ಕಾಗಿಯೇ ಈ ಜ್ಞಾನವನ್ನು ಹಂಚ್ಕೊಳ್ಳೋದನ್ನೇ ನಾನು ಅನೇಕ ವಿಡಿಯೋಗಳನ್ನ ಮಾಡಿದ್ದೀನಿ. ಓಕೆ, ಎಸ್ ಎ ವಿಡಿಯೋಗಳನ್ನ ನೀವು ನೋಡ್ಬೋದು. ಬಟ್ ನಾನು ಯಾವತ್ತೂ ಕೂಡ ಇದು ನಾನೇ ಮಾಡಿದ್ದು, ಇದ್ರ ನನ್ನಿಂದನೇ ಬಂದಿದ್ದು ಅಂತ ಕೂಡ ನಾನು ಕ್ಲೇಮ್ ಮಾಡಿಲ್ಲ friends. But recent five forty five P S I exam ಒಳಗಾಗಿರ್ಬೋದು ಅಥವಾ ಯಾವುದೇ ಪರೀಕ್ಷೆ ಒಳಗಾಗಿರ್ಬೋದು, ನಾನೇನು ವಿಡಿಯೋ ಆಲ್ರೆಡಿ ಎರಡೆರಡು ಮೂರು ಮೂರು ವರ್ಷ ಹಿಂದೆ, ನಾಲ್ಕು ವರ್ಷದ ಹಿಂದೆ ಮಾಡಿದ್ದೀನೋ ಆ ವಿಡಿಯೋಗಳಿಂದ, ಅಂದರೆ ಆ ಟಾಪಿಕ್ಗಳಿಂದ ಪ್ರಬಂಧಗಳನ್ನು ಕೇಳಿದ್ದಾರೆ ಫ್ರೆಂಡ್ಸ್ ವೇರಿಯಸ್ ಎಕ್ಸಾಮಲ್ಲಿ.
ಬಟ್ ನನಗೆ ನಾನಿವತ್ತು ನಿಮ್ಗೆ ಏನು ಹೇಳಬೇಕಾಗಿದೆ ಅಂದರೆ, ಇವತ್ತು ನಡೆದಂಥ ಯು ಪಿ ಎಸ್ ಸಿ ಪರೀಕ್ಷೆಯೊಳಗೂ ಕೂಡ ನಾನು ರೀಸೆಂಟ್ಲಿ ರಿಲೀಸ್ ಮಾಡಿದಂಥ ಒಂದು ಎಸ್ಸೆ ಪುಸ್ತಕ ಏನಿದೆಯೋ ಆ ಪುಸ್ತಕದಿಂದ ಪುಸ್ತಕದಲ್ಲಿ ನಾನು ಬರೆದಿರುವಂಥ ಏನು ಗ್ರ ಸಂಗ್ರಹಿಸಿದಂಥ ಪ್ರಬಂಧಗಳಲ್ಲಿ ಸೊ ಡೈರೆಕ್ಟಾಗಿ ಪ್ರಬಂಧಗಳು ಬಂದಿದ್ದಾವೆ ಫ್ರೆಂಡ್ಸ್. ಆ ಒಂದು ಖುಷಿ ವಿಚಾರವನ್ನು ನಿಮ್ಮ ಜೊತೆಗೆ ಹಂಚ್ಕೋಬೇಕು. ಬೇರೆ ಎಕ್ಸಾಮ್ಸಲ್ಲಿ ಬಂದಾಗ it's okay, okay ನನಗೆ ಹಾಂ ಇವು ಪ್ರೆಡಿಕ್ಟ್ ಮಾಡ್ಬೋದು ಹಾಗೆ ಹಿಂಗೆ ಅಂತ. But U P S C is most unpredictable. ಅವರು ಕೇಳುವಂಥ ಎಸ್ಸೆಗಳನ್ನ ಯಾರೂ ಪ್ರೆಡಿಕ್ಟ್ ಮಾಡೋಕ್ಕಾಗೋದಿಲ್ಲ ಫ್ರೆಂಡ್ಸ್, ಅದೇ ಥರನೇ ಇರ್ತವೆ. ನೀವು ನೋಡ್ಬೋದು ಇಲ್ಲಿ, okay, forest precede civilisations and desert follow them ಅಂತ ಹೇಳ್ಬಿಟ್ಟು. ನಾರ್ಮಲಿ ನಾನು ಇಂಥ ಟಾಪಿಕ್ಗಳ ಮೇಲೇ ಜಾಸ್ತಿ ಇಂಟ್ರೆಸ್ಟೆಡ್ ಇರೋದು. The empires of the future will be the empires of the mind. Okay, such a nice essay guys. ನಿಮಗೆ ಬೇಕು ಅಂದರೆ ಇವೆಲ್ಲ ಪ್ರಬಂಧಗಳನ್ನು ನಾನು ನಿಮಗೆ ಮಾಡಿ ಹೇಳಬಲ್ಲೆ. ಓಕೆ, ಇಲ್ಲಿದೆ ನೋಡಿ ನಮ್ಮ ಪುಸ್ತಕದಲ್ಲಿ ಕೊಟ್ಟಿರುವಂಥ ಡೈರೆಕ್ಟ್ ಪ್ರಬಂಧ ಫ್ರೆಂಡ್ಸ್. ಹಾಂ, ಆಮೇಲೆ ನಮ್ಮ ಪುಸ್ತಕದಲ್ಲಿ ಕೊಟ್ಟಿದ್ದು ಅಂದರೆ ಸೊ ಇಂಥ ಪ್ರಬಂಧಗಳನ್ನು ಇದು P S I five forty five exam ಒಳಗೂ ಕೂಡ ಕೇಳಿದರು. ಇಂಥ ಪ್ರಬಂಧಗಳನ್ನ ನನಗೆ ಬರೀಲಿಕ್ಕೆ ಬಹಳನೇ ಇಷ್ಟ ಆಗುತ್ತೆ. ಇದು ಆ ಉದ್ದೇಶದಿಂದನೇ ನಮ್ಮ ಪ್ರಬಂಧ ಪುಸ್ತಕದಲ್ಲಿ ಈ ಒಂದು ಎಥಿಕ್ಸ್ ಬೇಸ್ಡ್ ಪ್ರಬಂಧಗಳನ್ನು, ನೈತಿಕತೆ ಆಧಾರದ ಪ್ರಬಂಧಗಳನ್ನು ಅಂತ ನಾನು ಸಪ್ರೇಟಾಗಿ ಮಾಡಿದ್ದೀನಿ. ಸೊ ಆ ಥರ ನೈತಿಕತೆ ಆಧಾರದ ಮೇಲೆ ಪ್ರಬಂಧ ಇರುವಂಥ ಪುಸ್ತಕ ಅಂದರೆ ಸೊ ಅದು ಈಗ ನಾನು ಮಾಡಿದ್ದು ಫ್ರೆಂಡ್ಸ್. ಅನೇಕ ಜನ ಪುಸ್ತಕವನ್ನು ಕೊಂಡ್ಕೊಂಡಿದ್ದೀರಾ. ಆಮೇಲೆ ಯಾರ್ಯಾರು ಪಿ ಎಸ್ ಐ ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ತಿದ್ದೀರಾ, ನೀವು ಅದನ್ನು ಸರಿಯಾಗಿ ಓದಿದರೆ ಸಾಕು ಫ್ರೆಂಡ್ಸ್. ನೋಡಿ, U P S C exam ಒಳಗೂ ಕೂಡ ಆ ಕಾನ್ಸೆಪ್ಟ್ಗಳು ಬರ್ತಿದ್ದಾವೆ ಅಂದರೆ, ನಾನು ಮೊದಲೇ ಹೇಳ್ದಂಗೆ ನಾನು ಐವತ್ತು ಪ್ರಬಂಧಗಳನ್ನ ಕೊಟ್ಟಿದ್ದೀನಿ ಅಂದರೆ ಒಂದು ಅದೇ ಪ್ರಬಂಧಗಳು ಬರಬೇಕು, ಓಕೆ, ಅಥವಾ ಅದೇ ಟಾಪಿಕ್ಕಿಂದ ಹಿಂದೆ ಮುಂದೆ ಮಾಡಿ ಕೇಳಬೇಕು. ಇಲ್ಲ ನಿಮ್ಗೆ ಹೊಸ ಪ್ರಬಂಧಗಳನ್ನು ಕೇಳಿದರೂ ಕೂಡ ನೀವು ಅಲ್ಲಿ ಕೊಟ್ಟಿರುವಂಥ ವಿಷಯವನ್ನು ಉಪಯೋಗಿಸಿ ನಿಮ್ಮದೇ ಆದಂಥ ಪ್ರಬಂಧವನ್ನು ಕೂಡ ನೀವು ರಚನೆ ಮಾಡ್ಬೋದು friends. That is what confidence. ಅದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನೀವು ಎಕ್ಸಾಮ್ನ ಪಾಸ್ ಆಗಲಿಕ್ಕೆ ಮೂಲ ಕಾರಣನೇ ಅದೇ. That should be your confidence. So confident ಆಗಿರಬೇಕು ಅಂದರೆ ಹೆಚ್ಚಿಗೆ ಜ್ಞಾನ ಇದ್ದವರು ಸೊ ಕಾನ್ಫಿಡೆಂಟ್ ಆಗಿ ಇರ್ತಾರೆ guys. Okay, so over confidence ಬರೋದಿಲ್ಲ ಹೆಚ್ಚಿಗೆ ಜ್ಞಾನ ಇದ್ರೆ. ಓಕೆ, ನೀವು ಜ್ಞಾನವನ್ನು ಸಂಗ್ರಹಿಸಿದಾಗ ಅದರೊಳಗೂ ಈ ಪ್ರಬಂಧಗಳನ್ನ ಬರಿಬೇಕು ಅಂದರೆ ನಿಮಗೆ ಅಷ್ಟು ಜ್ಞಾನ ಬೇಕಾಗುತ್ತೆ friends. Okay, there is no path to happiness, happiness is the path. Okay, so ನಾನು ನಮ್ಮ ಪುಸ್ತಕವನ್ನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಈ ಪುಸ್ತಕದೊಳಗೆ ಇರುವಂಥ ಸೊ ಪ್ರಬಂಧವನ್ನು ಸೊ ಯಾವ ಥರ ಕೇಳಿದ್ದಾರೆ. ಓಕೆ, ಸೊ ಆಮೇಲೆ ಇದೇ ಕೊಟೇಶನಿಂದನೇ ನಾನು ಪ್ರಾರಂಭ ಕೂಡ ಮಾಡಿದ್ದೀನಿ ಆ ಪುಸ್ತಕದಲ್ಲಿ. ಆಮೇಲೆ ಆಫ್ಲೈನ್ ಕ್ಲಾಸ್ನಲ್ಲಿ ನನಗೆ ಯಾರ್ಯಾರು ನಮ್ಮ ವಿದ್ಯಾರ್ಥಿಗಳಿದ್ದೀರಾ, ಸೊ ಅವರು ಎಲ್ಲ ಕ್ಲಾಸ್ನ ಕೂತಿರ್ತೀರಿ. ಆ ಕ್ಲಾಸಲ್ಲೂ ಕೂಡ ನಾ ಈ ಈ ಪ್ರಬಂಧವನ್ನು ತುಂಬ ಇಷ್ಟಪಟ್ಟು ಹೇಳೋದು ಫ್ರೆಂಡ್ಸ್. ಇಂಥ ಪ್ರಬಂಧಗಳು ಅನೇಕ ನಾನು ಇನ್ಕ್ಲೂಡ್ ಮಾಡಿದ್ದೀನಿ, ನೀವು ಎಲ್ಲ ಓದ್ಬೋದು. ಲೈಫ್ ಚೇಂಜಿಂಗ್ ಪ್ರಬಂಧಗಳು. ಸಂತೋಷವು ಮೂಲತಃ ಮನಸ್ಥಿತಿಯಾಗಿದೆ, ಹೊರಗಿನಿಂದ ಬರುವುದಿಲ್ಲ.
ಗೌತಮ ಬುದ್ಧ ಯಾವಾಗ ಸೊ ಸಿದ್ಧಾರ್ಥ ಹೋಗಿ ಬುದ್ಧನಾದೋ, ಸೊ ಅವಾಗ ಸ್ಪೀಚ್ ಕೊಡೋಕೆ ಶುರು ಮಾಡ್ತಾನೆ. ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳ್ತಾನೆ. ಸೊ ಆಮೇಲೆ ದುಃಖಕ್ಕೆ ಏನೇನು ಕಾರಣ ಅಂತ ಹೇಳ್ತಾನೆ. ಸೊ ಇಂಥ ಒಬ್ಬ ಗೌತಮ ಬುದ್ಧನನ್ನು ಏಷ್ಯಾ ಖಂಡದ ಜ್ಯೋತಿ ಅಂತ ಕರೀತಾರೆ. ಓಕೆ, ಸೊ ಒಬ್ಬ ಸಾಮಾನ್ಯ ರಾಜ ರಾಜನಾಗಬೇಕಾದಂಥ ಬುದ್ಧ ಸೊ ಒಬ್ಬ ಸನ್ಯಾಸಿಯಾಗಿ ಜಗತ್ತನ್ನೇ ಬೆಳಗುವಂಥ ದೀಪ ಆಗ್ತಾನೆ. Okay, so that is what Buddha ಎದಕ್ಕೆ ಗ್ರೇಟ್ ಅಂದರೆ ಜಗತ್ತನ್ನೇ ಬೆಳಗುವಂಥ ದೀಪ ಆಗ್ತಾನೆ. ಓಕೆ, ಆವಾಗ ಸೊ ಅವನು ಸ್ಪೀಚ್ ಕೊಡುವಂಥ ಸಂದರ್ಭದಲ್ಲಿ ಒಬ್ಬನು ಬಂದು ಕೇಳ್ತಾನಂತೆ. ಓಕೆ, ಏನು ಬುದ್ಧ, ನನಗೆ ಸಂಸಾರದಲ್ಲಿ ಸಾಕಾಗಿ ಹೋಗ್ಬಿಟ್ಟಿದೆ, ಹೆಂಡತಿ ಕಷ್ಟ ಕಾಟ ಆಗಿದೆ, ಮಕ್ಕಳ ಕಾಟ ಆಗಿದೆ, ಅದ್ರ ಜೊತೆಗೆ ಅತ್ತೆ ಮಾವ, ತಂದೆ ತಾಯಿ, ಸಮಾಜದ ಕಾಟ, ಒಬ್ಬರಾದ್ಮೇಲೆ ಒಬ್ಬರು ಕಾಟ ಕೊಡ್ತಾರೆ, ನನಗೆ ಸಂತೋಷ ಅನ್ನೋದೇ ಇಲ್ದ ಹಂಗಾಗಿದೆ, ಸೊ ನಾನು ಖುಷಿಯಾಗಿರಕ್ಕಾಗ್ತಾ ಇಲ್ಲ, ಹೇಳು ಬುದ್ಧ, ನಾನು ಸಂತೋಷಕ್ಕಾಗಿ ಯಾವುದಾದ್ರೂ ಮಾರ್ಗ ಇದ್ರೆ ಹೇಳು ಬುದ್ಧ. ಓಕೆ, ಸಂತೋಷವಾಗಿರ್ಲಿಕ್ಕೆ ಯಾವುದಾದ್ರೂ ಮಾರ್ಗ ಇದ್ರೆ ಹೇಳು ಬುದ್ಧ ಅಂತ ಬುದ್ಧಗೆ ಕೇಳಿದಾಗ ಬುದ್ಧ ಹೇಳ್ತಾನಂತೆ, ಸಂತೋಷಕ್ಕೆ ಯಾವುದೇ ಮಾರ್ಗಗಳಿಲ್ಲ, ಸಂತೋಷವೇ ಒಂದು ಮಾರ್ಗ. Okay, there is no way to happiness, happiness is the only way, happiness is the path. Okay, ಅಂದರೆ ಏನು? ನನ್ನ ಸಂತೋಷದ ದಾರಿ ಬೇರೆ ಇರ್ಬೋದು, ನಿಮ್ಮ ಸಂತೋಷದ ದಾರಿ ಬೇರೆ ಇರ್ಬೋದು. ಆ ದಾರಿಯಲ್ಲಿ ನೀವು ನಡಿಬೇಕು. ಉದಾಹರಣೆಗೆ ಹೇಳಬೇಕು ಅಂದರೆ, ಸಂತೋಷದ ದಾರಿ ನನಗೆ ಓದಿದ್ರೆ ಸಂತೋಷ ಆಗುತ್ತೆ. ಓಕೆ, ಇದು ನನ್ನ ಸಂತೋಷದ ದಾರಿ. ನಿಮಗೆ ಯಾರೋ ಒಬ್ಬ ಎ ಅನ್ನುವಂಥ ವ್ಯಕ್ತಿ ಇದ್ದಾನೆ, ಅವನಿಗೆ ಅಡ್ಡಾಡಿದರೆ ಸಂತೋಷ ಆಗುತ್ತೆ, ಇಡೀ ದಿನ ಅಡ್ಡಾಡಬೇಕು ಅವನು, ಅವನಿಗೆ ಸಂತೋಷ ಆಗುತ್ತೆ. ಇನ್ನೊಬ್ಬ ವ್ಯಕ್ತಿ ಇದ್ದಾನೆ ಬಿ ಅಂತ, ಅವನು ಅವನಿಗೆ ಲೈಕ್ ಏನಾದರೂ ತಿಂದರೆ, ಏನಾದರೂ ಹೊಸ ತಿಂದರೆ ಸಂತೋಷ ಆಗುತ್ತೆ. ಓಕೆ, ಸಂತೋಷಕ್ಕೆ ಇದೇ ದಾರಿ ಅಂತ ಇಲ್ಲ ಗೈಸ್, ಸಂತೋಷವೇ ಒಂದು ದಾರಿ. ನಿಮ್ಮ ಸಂತೋಷವನ್ನು ನೀವೇ ಕಂಡ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಪ್ರಬಂಧವನ್ನು ಕೇಳಿದ್ದಾರೆ. I am extremely happy guys. ಇಂಥ ಒಂದು ಟಾಪಿಕ್ನ ನಾನು ಈ ಥರದ್ದು ಮೂರು ಟಾಪಿಕ್ಗಳನ್ನು ನಾನು ಏನು ಪುಸ್ತಕದೊಳಗೆ ಕೊಟ್ಟಿದ್ದೀನಿ, ಆ ಟಾಪಿಕ್ಗಳನ್ನು ಇವತ್ತಿನ ಯು ಪಿ ಎಸ್ ಸಿ ಎಕ್ಸಾಮಲ್ಲಿ ಕೇಳಿದ್ದಾರೆ. ಹಾಂ, ಹಂಗಂತ ಹೇಳಿಬಿಟ್ಟು ನಾನು ಸಂಗ್ರಹಿಸಿದಂಥ ಎಸ್ಸೆಗಳು ಗೈಸ್. ಈ ಈ ಒಂದು ಪ್ರಬಂಧವನ್ನು ಬರೀಲಿಕ್ಕೆ ನಾನು ಅನೇಕ ಫಿಲಾಸಫಿಕಲ್ ಪುಸ್ತಕವನ್ನು ಓದಿದ್ದೀನಿ, ನ್ಯೂಸ್ ಪೇಪರ್ ಆರ್ಟಿಕಲ್ ಓದಿದ್ದೀನಿ, ಅದೆಷ್ಟೋ ಜನ ಗುಡ್ ಥಿಂಕರ್ಸ್ ವಿಡಿಯೋಗಳನ್ನು ನೋಡಿದ್ದೀನಿ. ಅವೆಲ್ಲ ಮಾಡಿದ್ರಿಂದ ನನಗೆ ಈ ಎಸ್ಸೆ ಬರೀಲಿಕ್ಕೆ ಸಾಧ್ಯ ಆಗಿದ್ದು. ಓಕೆ, ಹಾಂ, ಈವನ್ ಈ ಎಸ್ಸೆ ಬರೆಯುವಂಥ ಎಬಿಲಿಟಿ ನನಗಿದೆ ಅಂದರೆ, ಇಂಥ ಪ್ರಬಂಧಗಳನ್ನು ರಚನೆ ಮಾಡುವಂಥ ಎಬಿಲಿಟಿ ನನಗಿದೆ ಇವತ್ತು ಅಂದರೆ, ಆ ಒಂದು ಕ್ರೆಡಿಟ್ ಹೋಗೋದು ಯು ಪಿ ಎಸ್ ಸಿಗೆ ಮಾತ್ರ. ಎದಕ್ಕಂದರೆ ನನಗೆ ಗೊತ್ತಿದೆ ಫ್ರೆಂಡ್ಸ್, ಈ ಯು ಪಿ ಎಸ್ ಸಿ ಪರೀಕ್ಷೆ ಪಾಸ್ ಆಗಿದ್ದ, ಈ ಯು ಪಿ ಎಸ್ ಸಿ ಪರೀಕ್ಷೆನ ಪ್ರಿಪೇರ್ ಆಗಿದ್ದರಿಂದ so I know what are the changes, ನನ್ನ ವಿಚಾರಗಳಲ್ಲಿ ಏನು ಬದಲಾವಣೆ ಬಂತು, ನಾನು ವಿಚಾರ ಮಾಡುವಂಥ ಒಂದು ರೀತಿ ಹೆಂಗೆ ಬದಲಾಯಿತು. ಓಕೆ, ಸೊ ಒಂದು ವಿಷಯವನ್ನು ಸಂಗ್ರಹಿಸುವಂಥ ರೀತಿ ಯಾವುದಾಯಿತು. ಅದಕ್ಕೆ ಫ್ರೆಂಡ್ಸ್ ನಾನು ಯಾವತ್ತೂ ವಿದ್ಯಾರ್ಥಿಗಳಿಗೆ ಹೇಳ್ತಿದ್ದೀನಿ, ಒಂದು ಎಕ್ಸಾಮ್, ಒಬ್ಬ ವ್ಯಕ್ತಿ, ಯಾವುದೋ ಒಂದು ಮಾತು ನಿಮ್ಮ ಲೈಫ್ಗಿಂತನೂ ದೊಡ್ಡದಾಗಬಾರ್ದು. ಓಕೆ, ಸೊ ಅದಕ್ಕೇ ಸೊ ನಾನು ಫೇಲ್ಯೂರ್ ಆಗಿದ್ದೇನೆಂದರೂ ಕೂಡ yes, I got failed multiple time, but ನನಗೆ ಅದ್ರ ಬಗ್ಗೆ ಈಗ ಅಷ್ಟು ಗಿಲ್ಟ್ ಇಲ್ಲ ಫ್ರೆಂಡ್ಸ್. ಎದಕ್ಕಂದರೆ ನಾನು ಮಾಡುವಂಥ ಪ್ರಯತ್ನವೆಲ್ಲ ಎಲ್ಲ ಮಾಡಿದ್ದೀನಿ. ಸೊ ಹಾಗೆ ನಾನು ಪಡೆದಂಥ ಜ್ಞಾನವನ್ನು ಇವತ್ತು ವಿದ್ಯಾರ್ಥಿಗಳೊಂದಿಗೆ, ಸಾವಿರಾರು ವಿದ್ಯಾರ್ಥಿಗಳೊಂದಿಗೆ ನಾನು ಹಂಚ್ಕೊಳ್ತಾ ಇದ್ದೀನಿ. That's why I am very happy. Again I want to tell you, ಹ್ಯಾಪಿನೆಸ್ಗೆ, ನಿಮ್ಮ ಹ್ಯಾಪಿನೆಸ್ಗೆ ಜಾಬ್ ಬೇಕು ಅಂದರೆ ಶಾರ್ಟ್ಕಟ್ಸ್ ಇಲ್ಲ. ನನ್ನ ವಿಡಿಯೋಗಳು one hour, one and half hour, two ಅವರ್ವರೆಗೂ ಆಗ್ತವೆ. ಅದಕ್ಕೆ ಎಷ್ಟೋ ಜನ ಬ್ಯಾಡ್ ಬ್ಯಾಡ್ ಆಗಿ ಕಮೆಂಟ್ಸ್ನ ಹಾಕ್ತಾರೆ friends. But my point is, ಶಾರ್ಟ್ಕಟ್ಸಿಂದ ಓದಿ, ಬೇಗ ಓದಿ ಏನು ಮಾಡೋರಿದ್ದೀರಾ? ಒಂದೇ ಬಾರಿ ತಿಳ್ಕೊಳ್ಳಿ, ಕರೆಕ್ಟಾಗಿ ತಿಳ್ಕೊಳ್ಳಿ. ಸಿ, ಸೊ ಈ ಒಂದು ಪ್ರಬಂಧ ಪುಸ್ತಕದಲ್ಲಿ ನಿಮಗೆ ತುಂಬ ಚೆನ್ನಾಗಿರುವಂಥ ಕರೆಂಟ್ ಪ್ರಬಂಧಗಳು ಇದ್ದಾವೆ, ಎಥಿಕ್ಸ್ ಪ್ರಬಂಧಗಳು ಇದ್ದಾವೆ. ನೋಡಿ, U P S C exam ಒಳಗೆ ಡೈರೆಕ್ಟಾಗಿ ನಿಮಗೆ ಕ್ವಶನ್ ಬರ್ತವೆ ಅಂದರೆ, ಎಸ್, ಇಂಗ್ಲೀಷ್ ಮೀಡಿಯಮ್ನಲ್ಲಿ ನಾನು ಈ ಪುಸ್ತಕವನ್ನು ಇನ್ನೂ ಮಾಡಿಲ್ಲ, but my next target is that only. Definitely I will release in English medium also. Okay, so ಅದಕ್ಕೇ ನನ್ನ ಇವತ್ತು ನೀವು ನನ್ನ ಇಷ್ಟು ಇಷ್ಟೆಲ್ಲ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನಂಬಿಕೆ ಅನ್ನೋದಿದ್ದರೆ ಶಾರ್ಟ್ಕಟ್ಸ್ ಮೇಲೆ ಯಾವತ್ತೂ ನಂಬಿಕೆ ಇಡಬೇಡಿ ಫ್ರೆಂಡ್ಸ್. ಓಕೆ, ಸೊ ನಿಮ್ಗೆ ಹ್ಯಾ ಶಾರ್ಟ್ ಈ ಶಾರ್ಟ್ಕಟ್ಗಳ ಮೇಲೆ ನೀವು ನಂಬಿಕೆನ ಇಟ್ಟರೆ ಶಾರ್ಟ್ಕಟ್ಸಿಂದ ನೀವು ಶಾರ್ಟ್ಕಟ್ ಟೈಮ್ ಒಳಗೆ ಮಾತ್ರ ಹ್ಯಾಪಿಯಾಗಿರ್ಬೋದು, ಬಟ್ ಲೈಫ್ ಲಾಂಗ್ ಹ್ಯಾಪಿಯಾಗಿರೋಕ್ಕಾಗೋದಿಲ್ಲ. ಅಂದರೆ ಏನು, ಅವಾಗಿನ ಟೈಮ್ ಒಳಗೆ ನಿಮ್ಗೆ ಏನು ಮಾಡಬೇಕಾಗಿದೆ ಅದನ್ನು ಮಾಡ್ಕೊಂಡ್ಬಿಡ್ತೀರಿ. No, that should not be the way. ಬೇರೆದಕ್ಕೆ apply ಮಾಡ್ಬೋದು ನೀವು, ಬಟ್ ಜ್ಞಾನ ಗಳಿಸ್ಲಿಕ್ಕೆ ಇದನ್ನು ಅಪ್ಲೈ ಮಾಡಬೇಡಿ ಅಂತ ನನ್ನ ಒಂದು ಉದ್ದೇಶ friends. Okay, so and a doubter in a true man of a science, such a wonderful topic ಆಗಿದೆ ಫ್ರೆಂಡ್ಸ್. ಈ ಥರ ಸೆಕ್ಷನ್ ಎದಲ್ಲಿ ಇದ್ದಾವೆ. ಸೆಕ್ಷನ್ ಬಿದಲ್ಲಿ ಸೋಷಿಯಲ್ ಮೀಡಿಯಾದ ರಿಲೇಟೆಡ್ ಎರಡು ಮೂರು ಟಾಪಿಕ್ನ ನಮ್ಮ ಪ್ರಬಂಧ ಪುಸ್ತಕದಲ್ಲಿ ಇದ್ದಾವೆ ಫ್ರೆಂಡ್ಸ್. ಈವನ್ ಸೋಷಿಯಲ್ ಮೀಡಿಯಾ ಬಗ್ಗೆನೇ ನಾನು ಎಸ್ಸೆ ಕೂಡ ಸಪ್ರೇಟಾಗಿ ಮಾಡಿದ್ದೀನಿ. Okay, so missing out, social ಮೀಡಿಯಾನೇ ಇವತ್ತು ಕಾರಣ ಆಗ್ತಾ ಇದೆ. ನಾನು ರೀಸೆಂಟ್ಲಿ ಮಾಡಿದಂಥ ಎಥಿಕ್ಸ್ ಎಸ್ಸೆಗಳು ಎರಡು ಮೂರು ಎಸ್ಸೆಗಳು ಏನಿದ್ದಾವೆ ನಮ್ಮ ಯೂಟ್ಯೂಬಲ್ಲಿ, ಅವುಗಳನ್ನ ನೋಡ್ರಿ, ಇದನ್ನು ಕುರಿತು ನಾನು ಎಷ್ಟು ಮಾತಾಡಿದ್ದೀನಿ ಅಂತ. ಓಕೆ, ಇದ್ರ ಸಪ್ರೇಟ್ ಎಸ್ಸೆನೇ ಮಾಡಿದ್ದೀನಿ because of social media. Okay, ಇವತ್ತು ನಾವು ಡಿಪ್ರೆಷನ್ಗೆ ಹೋಗ್ತಿದ್ದೀವಿ amongst the youth. Okay, so precipitating depression and loneliness. ಇವತ್ತು ನಾವು ಫ್ರೆಂಡ್ಸ್ ಜೊತೆ ಫ್ರೆಂಡ್ಸ್ ಆಗ್ತಾ ಇಲ್ಲ, ಮೊಬೈಲ್ ಜೊತೆ ಫ್ರೆಂಡ್ಸ್ ಆಗ್ತಿದ್ದೀವಿ. ಓಕೆ, ಈವನ್ ಒಬ್ಬ ಫಾದರು ಸೊ ಮಕ್ಕಳಿಗೆ ಪ್ಯಾಡ್ಮ್ಯಾನ್ ಸ್ಟೋರಿ ಹೇಳ್ತಾ ಇಲ್ಲ, ಪ್ಯಾಡ್ಮ್ಯಾನ್. ಓಕೆ, ಸೊ ಒಬ್ಬ ಫಾದರು ಮಿಸೈಲ್ ಮ್ಯಾನ್ ಅಬ್ದುಲ್ ಕಲಾಂ ಅವರ ಸ್ಟೋರಿ ಹೇಳ್ತಾ ಇಲ್ಲ, ಒಬ್ಬ ಫಾದರು ಮಿಲ್ಕ್ ಮ್ಯಾನ್ ಸ್ಟೋರಿಯನ್ನು ಹೇಳ್ತಾ ಇಲ್ಲ. ಓಕೆ, ಸೊ ಇವತ್ತು ಫಾದರು ಮದರು ಏನಾಗಿದ್ದಾರೆ? Mobile man and mobile woman ಆಗಿದ್ದಾರೆ, ಮೊಬೈಲ್ ಫಾದರ್ ಮೊಬೈಲ್ ಮದರ್ ಆಗಿದ್ದಾರೆ. ಸೊ ಹೀಗಾದಾಗ ಎಲ್ಲಿಂದ ಮಕ್ಕಳು ಏನು ಕಲಿತವೆ? ಸೊ ಅವರು ಮೊಬೈಲ್ ಜೊತೆ ದೋಸ್ತಿ ಆಗ್ತಾರೆ, ಲಾಸ್ಟ್ಗೆ ಡಿಪ್ರೆಷನ್ಗೆ ಹೋಗ್ತಾರೆ. ಓಕೆ, ಇದನ್ನು ಕೂಡ ನಮ್ಮ ಪುಸ್ತಕದೊಳಗೆ ಕೊಟ್ಟಿದ್ದೀವಿ ಫ್ರೆಂಡ್ಸ್. ಇನ್ಫ್ಯಾಕ್ಟ್ ಇಂಥ ಒಂದು ಎಬಿಲಿಟಿ ಬರಲಿಕ್ಕೆ ನಾನು ಹೇಳ್ತಾ ಇದ್ದೀನಲ್ವಾ, ಸೊ ನಾನು ಓದಿದಂಥದ್ದು, ಬೇರೆ ಎಲ್ಲ ಕಡೆ ಓದಿದಂಥದ್ದು ನಾನು ಸಂಗ್ರಹಿಸಿಬಿಟ್ಟು ಒಂದು ಪುಸ್ತಕದಲ್ಲಿ ಬರೆದಿದ್ದು ಫ್ರೆಂಡ್ಸ್. ಓಕೆ, ಸೊ ನನ್ನ ನಂಬಿಕೆ ಇಷ್ಟೇ, ನಾನು ಯಾವತ್ತೂ ಕೂಡ I am a active citizen. Okay, active ಆಗಿರ್ತೀನಿ, ಓದ್ತಾ ಇರ್ತೀನಿ, ಯಾವತ್ತೂ ಕಂಟಿನ್ಯೂಸ್ ಆಗಿ ಓದ್ತಾ ಇರ್ತೀನಿ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಏನು ಹೆಲ್ಪ್ ಆಗುತ್ತೆ, ಏನು ಕೇಳ್ಬೋದು ಎಕ್ಸಾಮ್ನಲ್ಲಿ ಅನ್ನೋದನ್ನು ನಾನು ಮನಸ್ಪೂರ್ವಕವಾಗಿ ಓದ್ತೀನಿ. ಆಮೇಲೆ ಅದನ್ನು ಆ ಜ್ಞಾನವನ್ನು ವಿದ್ಯಾರ್ಥಿಗಳಿಗೆ ಹಂಚ್ತೀನಿ ಫ್ರೆಂಡ್ಸ್. ಸೊ ನನಗನ್ಸುತ್ತೆ ನಾನು ಬೇರೆ ಯಾವುದೇ ಹುದ್ದೆಗೆ ಹೋದರೂ ಕೂಡ, ಸೊ ಬಟ್ ಶಿಕ್ಷಕನಾಗಿ ಏನು ನಾನು ಇವತ್ತು ಟೈಮ್ನ ಕಳೀತಿದ್ದೀನಿ, ಇಷ್ಟೊಂದು ಹ್ಯಾಪಿನೆಸ್ನ ನಾನು ಯಾವ ಹುದ್ದೆಯೊಳಗೂ ಪಡೀಲಿಕ್ಕೆ ಸಾಧ್ಯ ಇಲ್ಲ. So that's why I am continuing the teaching. Okay, ನಾನು ಟೀಚರ್ ಆಗಿ ಕಂಟಿನ್ಯೂ ಆಗಲಿಕ್ಕೆ ಇಷ್ಟಪಡ್ತೀನಿ friends. Okay, nearly all men can stand adversity, ಇದು ಕೂಡ ಓಲ್ಡ್ ಎಸ್ಸೆನೇ ಯು ಪಿ ಎಸ್ ಸಿ ಒಳಗೆ ಕೇಳಿದಂಥದ್ದು. ಈ ಎಸ್ಸೆನೂ ಕೂಡ ನೋಡಿ, ನಮ್ಮ ಒಂದು ಇನ್ಸ್ಟಿಟ್ಯೂಟಲ್ಲಿ ಧಾರವಾಡದಲ್ಲಿ ಪಿ ಎಸ್ ಐ ಎಕ್ಸಾಮ್ಗೆ ಅಂತ ಮೂವತ್ತು ದಿನಗಳವರೆಗೆ ಕಂಟಿನ್ಯೂಯಸ್ ಎಕ್ಸಾಮ್ಸ್ಗಳನ್ನು ನಾನು ಇಡ್ತಿದ್ದೀನಿ ಫ್ರೆಂಡ್ಸ್. ಕಂಟಿನ್ಯೂಯಸ್ ಎಕ್ಸಾ ಎಕ್ಸಾಮ್ಸ್ಗಳನ್ನ ಇಡ್ತಿದ್ದೀನಿ. ಮೂವತ್ತು ಎಕ್ಸಾಮ್ಸ್ ಅಂದರೆ ಮೂವತ್ತು ದಿನ ಅಂದರೆ ಒಂದು ದಿನಕ್ಕೆ ನಾಲ್ಕು ಟಾಪಿಕ್. ಓಕೆ, ಇವೆಲ್ಲ ಟಾಪಿಕ್ಗಳನ್ನು ನಾನು ಆಲ್ರೆಡಿ ಕೊಟ್ಟಿದ್ದೀನಿ. ಓಕೆ, ಕೊಡ್ತಿರ್ತೀನಿ ಸ್ಟೂಡೆಂಟ್ಸ್ಗೆ, ಗೈಡ್ ಮಾಡ್ತಿರ್ತೀನಿ ಹೆಂಗೆ ಬರಿಬೋದು. Yes, I know this. ಒಬ್ಬ ವ್ಯಕ್ತಿನ ಹಾಳು ಮಾಡಬೇಕಾಗಿತ್ತು ಅಂದರೆ, ಓಕೆ, ಸೊ ಏನೇ ಕಷ್ಟ ಬಂದಾಗಲೂ ಕೂಡ ಆ ವ್ಯಕ್ತಿ ಸುಮ್ಮನೆ ಇರ್ಬೋದು ಫ್ರೆಂಡ್ಸ್, ಮೀನ್ಸ್ ತಡ್ಕೋಬೋದು. ಬಟ್ ಪವರ್ ಇದ್ದಾಗ, ಪವರು ಈ ಒಂದು ಅಧಿಕಾರ ಅನ್ನೋದು ಯಾರನ್ನ ಬೇಕಾದವ್ರನ್ನೂ ಕೂಡ ಹಳ್ಳ ಹಿಡಿಸ್ಬೋದು ಫ್ರೆಂಡ್ಸ್. ಓಕೆ, ಅದಕ್ಕೆ ಯಂಗ್ ವಯಸ್ಸಿನಲ್ಲಿ ಯಾರ ಹತ್ರ ದುಡ್ಡು ಬರ್ತವೆ, ಯಾರ ಹತ್ರ ಅಧಿಕಾರ ಬರ್ತವೆ, ಅವ್ರು ಹೆಂಗೆಂಗೆಲ್ಲ ಆಡೋಕ್ಕೆ ಶುರು ಮಾಡ್ತಾರೆ, ಸಂಬಂಧಗಳು ಹಾಳಾಗ್ತವೆ. Okay, so this is very nice essay guys. If you want I can do this all the essays. ಫ್ರೀಯಾಗಿ ಇಷ್ಟೊಂದು ಪ್ರಬಂಧಗಳನ್ನ ಮಾಡಿದ್ದೀನಿ. ಓಕೆ, ಅವುಗಳನ್ನು ನೋಡ್ರಿ. ಓಕೆ, ನಂಬಿಕೆ ಇದ್ದರೆ even upcoming P S I ಎಕ್ಸಾಮಲ್ಲಿ ನಾನೇ ಕೊಟ್ಟಿದ್ದಕ್ಕೆ ಬಂದಿದ್ದೇವೆ ಅಂತ ನಾನು ಹೇಳ್ತಾ ಇಲ್ಲ ಗೈಸ್, ಬಟ್ ನಾನು ಹಿಂದೆ ಕೂಡ ಮಾಡಿರುವಂಥ ಎಲ್ಲ ಪ್ರಬಂಧಗಳು ಕೂಡ ಎಕ್ಸಾಮ್ ಒಳಗೆ ಬಂದಿದ್ದಾವೆ. ಓಕೆ, ಸೊ ಬಟ್ ನಾನು ಯಾವತ್ತೂ ಹೇಳಿಲ್ಲ, but U P S C ಒಳಗೆ ಬಂದಿದ್ದಕ್ಕೆ ನನಗೆ ಭಾಳ ಅಂದರೆ ಭಾಳ ಖುಷಿಯಾಗಿದ್ದು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ, ಅಂದರೆ ಲೈಕ್ ಅವು ಆ ಒಂದು ಐಡಿಯಾ ಬರಲಿಕ್ಕೂ ಯು ಪಿ ಎಸ್ ಸಿನೇ ಕಾರಣ ನನಗೆ, ಅದನ್ನು ಕೂಡ ನಾನು ಹೇಳ್ತಾ ಇದ್ದೀನಿ. I am giving U P S ಸಿಗೆ only credit, but I am very happy for that. Okay, the cost of being wrong is less than the cost of doing nothing. ನೀವು ತಪ್ಪು ಮಾಡಿ ಏನೋ ಮಾಡೋಕ್ಕೆ ಹೋಗಿ ತಪ್ಪು ಮಾಡೋದು ಒಳ್ಳೆಯದು, ಆದರೆ ತಪ್ಪು ಏನೂ ಮಾಡದೆ ಸುಮ್ಮನೆ ಕೂಡೋದು ಕೆಟ್ಟದ್ದು ಅನ್ನೋ ಒಂದು ಮೀನಿಂಗ್ ಕೊಡುವಂಥ ಒಂದು ಎಸ್ಸೆ ಇದೆ friends. Okay, these are the eight essay topics U P S C ಪೀಪಲ್ಗೆ and three topics, ಇದರೊಳಗೆ ಮೂರು ಟಾಪಿಕ್ಸ್ಗಳು ನಮ್ಮ ಪುಸ್ತಕದ ಅಲ್ಲಿನೇ ಡೈರೆಕ್ಟಾಗಿ ನಿಮಗೆ ಸಿಗ್ತವೆ ಫ್ರೆಂಡ್ಸ್. ಸೊ ಸೋಷಿಯಲ್ ಮೀಡಿಯಾದಾಗಿರ್ಬೋದು, okay, so so many topics ಇದರೊಳಗೆ ನಿಮಗೆ ಸಿಗ್ತವೆ. ಸೊ ಡೆಫಿನೆಟ್ಲಿ ನಿಮಗೆ ಈ ಪುಸ್ತಕ ಉಪಯೋಗ ಆಗುತ್ತೆ. ಯಾರ್ಯಾರು ತೊಗೊಂಡಿದ್ದೀರೋ ಸೊ ಅವರೆಲ್ಲ ಇದನ್ನು ಸರಿಯಾಗಿ ಓದಿ ಫ್ರೆಂಡ್ಸ್, ನಿಮಗೆ ಡೆಫಿನೆಟ್ಲಿ ಅದು ಹೆಲ್ಪ್ ಆಗುತ್ತೆ. ಓಕೆ, ಸೊ ಈ ಥರ ಕರೆಂಟ್ ಟಾಪಿಕ್ಸ್ಗಳನ್ನ ನೀವು ಹಿಂಗೆ ಟಾರ್ಗೆಟ್ ಮಾಡಿ ಓದಿದಾಗ ಯು ಪಿ ಎಸ್ ಸಿ ಅಂತಲೇ ಕೇಳ್ತಾರೆ ಅಂದರೆ ಇನ್ನು ಪಿ ಎಸ್ ಐ ಎಕ್ಸಾಮಲ್ಲಿ ಕೇಳೇ ಕೇಳ್ತಾರೆ. ಸೊ ಆಮೇಲೆ ಇನ್ನೂ ಯಾರಾದರೂ ಪುಸ್ತಕ ತೊಗೊಂಡಿಲ್ಲ, ನಾನು ಈಗ ತೊಗೋಬೇಕು ಅಂತಂದರೆ ನೋಡಿ, ಈವನ್ ನಮ್ಮ ಪುಸ್ತಕದ ಇದರೊಳಗೂ ಕೂಡ ಪರಿವಿಡಿಯಲ್ಲಿ ಆದಮೇಲೆ ಸೊ ಯಾವ ಥರ ಪ್ರಬಂಧ ರಚನೆ ಮಾಡಬೇಕು ಅಂತ ಹೇಳಿದೆ. ಅದರೊಳಗೆ ಇವನ್ ನೈತಿಕತೆ ಆಧಾರದ ಮೇಲೆ ಪ್ರಬಂಧವನ್ನು ಕೂಡ ಕೊಟ್ಟಿದೆ. ಸೊ ಅದಕ್ಕೆ ಅದರೊಳಗೆ ಇವನ್ ಈ happiness is a state of mind ಇದನ್ನೇ ಫಸ್ಟ್ಗೆ ಬರೆದಿದೆ ಕೂಡ ಫ್ರೆಂಡ್ಸ್. ಓಕೆ, ನೀವು ಹ್ಯಾಪಿಯಾಗಿರಲಿಕ್ಕೆ ಯಾವ್ಯಾವ ದಾರಿಗಳಿದಾವೆ ಅನ್ನೋದನ್ನು ಕೂಡ ನೋಡಿ, ಇವಕ್ಕನ್ನೆಲ್ಲ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇದನ್ನು ನಾನು ಯೂಟ್ಯೂಬ್ ಒಳಗೂ ವಿಡಿಯೋನ ಮಾಡಿದ್ದೀನಿ. ಓಕೆ, ಸೊ ಈ ಥರ ಸೊ ಒಂದು ಪ್ರಯತ್ನ ಇತ್ತು ಫ್ರೆಂಡ್ಸ್. ನಾನು ತುಂಬ ಕಷ್ಟಪಟ್ಟೆ ಮಾಡಿದ್ದು ಇದನ್ನು, ಹಗಲು ರಾತ್ರಿ ವಿಚಾರ ಮಾಡಿ ಓದಿ, ಬೇರೆ ಬೇರೆ ಕಡೆ ಓದಿ ತಿಳ್ಕೊಂಡು ಓಕೆ ಒಂದು ಕಡೆ ಮಾಡಿದ್ದೆ. But finally U P S C ಅಂತ ಎಕ್ಸಾಮಲ್ಲಿ ಸೊ ಈ ಪ್ರಬಂಧಗಳು ಬಂದಿದ್ದಾವೆ ಅಂದರೆ I am very happy and definitely upcoming P S I exam ಒಳಗೂ ಕೂಡ ಇವು ಬರ್ತವೆ ಅಂತ ನಾನು ನಂಬಿದ್ದೀನಿ ಗೈಸ್. ಓಕೆ, ಕರೆಂಟ್ ಟಾಪಿಕ್ ಮೇಲೆ ನಾನು ಹೇಳಿದ್ದೀನಲ್ಲ, ಐವತ್ತು ಟಾಪಿಕ್ ಯಾರು ಓದಿದಿರೋ ಈಗಾದರೂ ನಂಬಿ ಯು ಪಿ ಎಸ್ ಸಿ ಒಳಗೆ ಬಂದಿದ್ದಾನೆ, ಪಿ ಎಸ್ ಐ ಎಕ್ಸಾಮ್ ಒಳಗೆ ಯಾಕೆ ಬರೋದಿಲ್ಲ ನಾನು ಹೇಳೋದಿಲ್ಲ. ಬಟ್ ಐವತ್ತು ಒಂದು ಪ್ರಬಂಧಗಳನ್ನ ಓದಿ ಒಂದು ಇಲ್ಲಿಂದನೇ ಬರಬೇಕು, ಇಲ್ಲ ಅಂದರೆ ಇಲ್ಲಿಂದ ಓದಿದನ್ನ ಜ್ಞಾನವನ್ನು ಉಪಯೋಗ ಮಾಡಿ ಬರಿಬೋದು. ಓಕೆ, ಸೊ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕಾಗಿತ್ತು ಫ್ರೆಂಡ್ಸ್. ಯಾರಿಗಾದರೂ ಪುಸ್ತಕ ಬೇಕು ಅಂದರೆ ನೋಡಿ, ಬೆಂಗಳೂರಲ್ಲಿ ಎರಡು ಮೂರು ಬುಕ್ ಸ್ಟಾಲಲ್ಲಿ ನಾನು ಪುಸ್ತಕವನ್ನು ಕೊಡುವ ವ್ಯವಸ್ಥೆ ಮಾಡಿದ್ದೀನಿ. ಬಟ್ ನಿಮಗೆ ನಾಳೆಯಿಂದ ಬೆಂಗಳೂರಲ್ಲಿ Arvind book stall, Arvind India book ಸ್ಟಾಲಲ್ಲಿ ನಿಮಗೆ ಪುಸ್ತಕ ಸಿಗ್ತವೆ. ಓಕೆ, ಸೊ ಯಾರು ಬೆಂಗಳೂರಲ್ಲಿದ್ದೀರಾ ನಿಮಗೆ ಬೇಕನ್ಸುತ್ತೆ, ವಿಜಯನಗರದಲ್ಲಿ ಅರವಿಂದ್ ಇಂಡಿಯಾ ಪುಸ್ತಕಾಲಯಕ್ಕೆ ಹೋಗಿ ನೀವು ಪುಸ್ತಕವನ್ನು ತೊಗೋಬೋದು. ನಾಳೆ ನಾನು ಇನ್ನೊಂದು ಎಸ್ ಎ ವಿಡಿಯೋನ ಮಾಡ್ತೀನಿ. ಅದರೊಳಗೆ ಯಾವ ಪುಸ್ತಕ ಶಾಪ್ನಲ್ಲಿ ಸಿಗ್ತವೆ ಅಡ್ರೆಸ್ ಕೂಡ ನಿಮ್ಗೆ ಹೇಳ್ತೀನಿ, ಫೋನ್ ನಂಬರು ಕೂಡ ಪ್ರೊವೈಡ್ ಮಾಡೋಕ್ಕೆ ಆದರೆ ಮಾಡಿರ್ತೀನಿ. ಹೋಗಿ ನೀವು ಪುಸ್ತಕವನ್ನು ಕಲೆಕ್ಟ್ ಮಾಡ್ಕೋಬೋದು. ಯಾರು ಸ್ಪೀಡ್ ಪೋಸ್ಟ್ ಮೂಲಕ ಬೇಕು, ಎಲ್ಲಿ ಇಲ್ಲೇ ನಾರ್ತ್ ಕರ್ನಾಟಕದಲ್ಲಿದ್ದೀರೋ ನೀವು ನನ್ನ ನಂಬರ್ಗೆ ಮೆಸೇಜ್ ಮಾಡ್ಬೋದು ಫ್ರೆಂಡ್ಸ್. ಸೆವೆನ್ ಏಯ್ಟ್, ಓಕೆ, ನನ್ನ ನಂಬರ್ನ ಕೊಟ್ಟಿರ್ತೀನಿ, seven eight nine two zero eight six one seven eight. Okay, ಈ ಒಂದು ನಂಬರ್ಗೆ ನೀವು ಮೆಸೇಜ್ ಮಾಡಿದರೆ ಸಾಕು, ನಾನು ರಿಪ್ಲೈ ಮಾಡಿ ನಿಮಗೆ ಪುಸ್ತಕವನ್ನು ಕಳಿಸ್ಕೊಡ್ತೀನಿ. ಸ್ಪೀಡ್ ಪೋಸ್ಟ್ ಇನ್ನೂ ಆಪ್ಷನ್ಸ್ ಇದೆ. ನೀವು ನನ್ನ ವಿಡಿಯೋಸ್ನ ನೋಡಿ ಒಂದು ಸರ್ತಿ ಪುಸ್ತಕ ನೋಡಿದರೆ ಸಾಕು, ಪ್ರಬಂಧ ಭಯನೂ ಹೋಗುತ್ತೆ. ಪ್ರಬಂಧ ಬರೆಯಲಿಕ್ಕೆ ನಿಮಗೆ ಎಕ್ಸಾಂಪಲ್ ಗೊತ್ತಿಲ್ಲ, ಪಾಯಿಂಟ್ಸ್ ಗೊತ್ತಿಲ್ಲ ಅನ್ನುವಂಥ ಯಾವ ಭಯನೂ ಇರೋದಿಲ್ಲ. ಇಷ್ಟು ಓದಿದರೆ ನಿಮಗೆ ಸಾಕು friends. So thank you so much for watching the video. ನೀವು ಕೂಡ ಓದಿದಂಥ ಪ್ರಬಂಧಗಳು ಬಂದಾಗ ಬೇರೆಯವ್ರಿಗೆ ಹೇಳಿ. ಓಕೆ, ಇವೆಲ್ಲ ತುಂಬ ಕಷ್ಟಪಟ್ಟು ಮಾಡಿದಂಥದ್ದು. ಈ ವಿಡಿಯೋನ ನಿಮ್ಮ ಜೊತೆ ನಿಮ್ಮ ಫ್ರೆಂಡ್ಸ್ ಎಲ್ಲರ ಜೊತೆನೂ ಶೇರ್ ಮಾಡಿ. ಓಕೆ, ಹೆಚ್ಚು ಹೆಚ್ಚು ಜನರು ಇದರ ಉಪಯೋಗವನ್ನು ಪಡೀಲಿ ಫ್ರೆಂಡ್ಸ್. ಸೊ ಯಾರ್ಯಾರು ಪುಸ್ತಕವನ್ನು ಇನ್ನೂ ತೊಗೊಂಡಿಲ್ಲ ಆದಷ್ಟು ಬೇಗ ತಗೊಳ್ಳಿ. ಸೊ ಮತ್ತೆ ಒಂದು ಪ್ರಬಂಧದೊಂದಿಗೆ ನಾನು ನಿಮಗೆ ಮೀಟ್ ಆಗ್ತೀನಿ friends. Till then take care, bye, thank you so much.